ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ನಿಜವಾಗ್ಲೂ ಕೂಡ ಮಸ್ತ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕಾವೇರಿ ತಾನೇ ಹೆಚ್ಚು ತಾನೇ ಮಾಸ್ಟರ್ ಮೈಂಡು ಅಂತ ಅನ್ಕೊಂಡಿದ್ರೆ ಅಮ್ಮನನ್ನೇ ಮೆ ಮೆಚ್ಚಿಸ್ತಕ್ಕಂಥ ಮಾಸ್ಟರ್ ಮೈಂಡ್ ಅನ್ನೋದು ಗೊತ್ತಾಗ್ತದೆ. ಹಾಗಿದ್ರೆ ವೈಷ್ಣವ್ ಕೆಡ್ಡ ತೋಡಿದ್ದು ಯಾರಿಗೆ? ಆ ಕೆಡ್ಡಾಗೆ ಬೀಳ್ತಿರೋದು ಯಾರು? ಫೈನಲಿ ಕಾವೇರಿಗೆ ಗೊತ್ತಿಲ್ದಾಗೆ ಕಾವೇರಿನೇ ಒಂದು ದೊಡ್ಡ ಹಳ್ಳಕ್ಕೆ ಬೀಳ್ತದಾರ. ವೈಷ್ಣವ್ ಬೀಸಿರೋ ಬಲಿಯಲ್ಲಿ ಸಿಕ್ಕಿ ಬಿದ್ರ ಕಾವೇರಿ. ಏನಾಯ್ತು, ಏನ್ ಕತೆ? ಇದ್ರ ನಡುವೆ ನಿತಿನ್ ಎಂಟ್ರಿ ಕೊಟ್ಟಿದಾರ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ನಿಜವಾಗ್ಲೂ ಲಕ್ಷ್ಮಿ ವಿರುದ್ಧ ಸಂಚನ್ನ ಮಾಡ್ತಿರೋದು ಕಾವೇರಿ. ಈಗಲೂ ಕೂಡ ಪೇಪರಲ್ಲಿ ಬರ್ಸಿರೋದು ಕಾವೇರಿನ. ಬಟ್ ಇದರಿಂದಾಗಿ ನಿಜವಾಗ್ಲೂ ಲಕ್ಷ್ಮಿಗೆ ಆಘಾತವಾಗತ್ತೆ. ಆದ್ರೆ ಅದು ಕೀರ್ತಿ ಕೈಗೆ ಸಿಕ್ಕಿದ. ಹಾಗಾಗಿ ಆ ಒಂದು ಪೇಪರಲ್ಲಿರೋ ವಿಷಯನ ಕಾರುಣ್ಯ ಅವರು ನೋಡ್ತಿದ್ದಾಗ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಲಕ್ಷ್ಮಿಗೆ ಗೊತ್ತಾಗಬಾರ್ದು ಅಂತ ಮಗಳಿಗೆ ಹೇಳ್ತಿದ್ದಾರೆ. ಯಾಕೆ ಮಾಮ್, ಲಕ್ಷ್ಮಿ ಫೋಟೋ ಪೇಪರಲ್ಲಿ ಬಂದಿದೆ ಅಲ್ವಾ, ಅವಳು ಇದನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗ್ತಾಳಲ್ವಾ ಅಂದಾಗ, ಇದು ಒಳ್ಳೆ ವಿಷಯ ಬಂದಿಲ್ಲ ಬೇಬಿ ಅಂತ ಹೇಳ್ತಿದ್ದಾರೆ. ಹೌದಾ ಮಾಮ್, ಆಗಿದ್ರೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಪೇಪರನ್ನ ನೋಡಬಾರ್ದು, ಅವಳ ಮನಸ್ಸಿಗೆ ತುಂಬಾನೇ ಹರ್ಟ್ ಆಗುತ್ತೆ ಅಂತ ಕೂಡ ಕೀರ್ತಿ ಹೇಳ್ತಾಳೆ. ಇದೆಲ್ಲದರ ನಡುವೆ ಟಿ ವಿ ಆನ್ ಮಾಡ್ತಾರೆ. ಟಿ ವಿಲೂ ಕೂಡ ಇದೇ ವಿಷಯ ಬರ್ತದೆ. ದುಡ್ಡಿಗೋಸ್ಕರ ವೈಷ್ಣವನ ಮದುವೆ ಆದಂಥ ಲಕ್ಷ್ಮಿ ಮುಖವಾಡ ಕಳ್ಚಿಬಿತ್ತು, ಅದೇ ಕಾರಣಕ್ಕೋಸ್ಕರ ವೈಷ್ಣವ್ ಆಕೆಗೆ ಡಿವೋರ್ಸ್ ಕೊಡ್ತಿದ್ದಾರೆ ಅನ್ನೋ ವಿಷಯ ಪ್ರಚಾರ ಆಗ್ತದೆ. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಈ ಒಂದು ನ್ಯೂಸ್ ಚಾನಲ್ಸ್ ಪ್ಯಾಕ್ನ ಕೂಡ ನಾವು ಡಿಲೀಟ್ ಮಾಡಿಬಿಡ್ಬೇಕು, ಹಾಗೆ ಬಿಟ್ಟರೆ ಲಕ್ಷ್ಮಿಗೆ ಗೊತ್ತಾಗ್ಬಿಡುತ್ತೆ ಅಂತ ಮಾತನಾಡ್ಕೋತಿರ್ತಾರೆ. ಹೌದು ಮಾಮ್ ಅಂತ ಹೇಳಿ ಇಲ್ಲಿ ಕೀರ್ತಿ ಹೇಳ್ತಿದ್ದಾಗೆ ಲಕ್ಷ್ಮಿ ಅಲ್ಲಿಗೆ ಬಂದು, ಏನು ಏನ್ ಗೊಂಬೆ, ಏನೋ ಗೊತ್ತಾಗ್ಬಾರ್ದು ಹಾಗೆ ಹೀಗೆ ಅಂತ ಮಸ್ತ್ ಪ್ಲಾನ್ ಮಾಡ್ತಿದ್ಯಾ ಅಂತಿದ್ದಾಗೆ ನಿನಗೆ ಗೊತ್ತಾಗ ಹೋಯ್ತಾ, ಇಷ್ಟು ಬೇಗ ನೀನು ಕಂಡು ಹಿಡ್ಬಿಟ್ಯಾ ಅಂದಾಗ, ಹೌದು ನನ್ಗೆ ಎಲ್ಲವೂ ಕೂಡ ಗೊತ್ತಾಗುತ್ತೆ, ನನ್ ಗೊಂಬೆ ಏನೇ ಮಾಡಿದ್ರು ನನಗೆ ಗೊತ್ತಾಗುತ್ತೆ ಅಂತಿದ್ದಾಗೆ, ಹೌದಾ ಲಕ್ಷ್ಮಿ ಅಂತ ಹೇಳಿ ಹಾಗಿದ್ರೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಕಾರುಣ್ಯ ಅವ್ರು ಅನ್ಕೋತಾರೆ ಪೇಪರ್ ವಿಷಯ ಟಿ ವಿ ವಿಷಯ ಹೇಳ್ಬೋದು ಮಗಳು ಅಂತ. ಬಟ್ ಕೀರ್ತಿ ಅದನ್ನ ಹೇಳೋದಿಲ್ಲ. ತನ್ನ ರಂಗೋಲಿ ಬಿಟ್ಟಿರೋದನ್ನ ತೋರ್ಸೋದಕ್ಕೆ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾರೆ. ಲಕ್ಷ್ಮಿನ ಕರ್ಕೊಂಡು ಹೋಗಿ ನೋಡು ಇಲ್ಲಿ ಸರ್ಪ್ರೈಸ್ ಅಂತ ತೋರಿಸ್ತಾ ಇದ್ರೆ ರಂಗೋಲಿನೂ ನೋಡಿ ತುಂಬಾನೇ ಖುಷಿ ಆಗ್ಬಿಡುತ್ತೆ ಲಕ್ಷ್ಮಿಗೆ. ಇದನ್ನ ನಾನೇ ಬಿಟ್ಟಿದ್ದು ಲಕ್ಷ್ಮಿ ಅಂತ ಹೇಳ್ತಿದ್ದಾರೆ. ಹೌದಾ ಗೊಂಬೆ, ಎಷ್ಟು ಮುದ್ದಾಗಿದೆ ಗೊತ್ತಾ, ನನಗೇನಾದ್ರೂ ನೀನು ಇಷ್ಟು ಚಂದ ರಂಗೋಲಿ ಬಿಡ್ತೀಯಾ ಅಂತ ಗೊತ್ತಿದ್ರೆ ಪ್ರತಿದಿನ ನಿನ್ನಿಂದಾನೇ ರಂಗೋಲಿ ಬಿಡಿಸ್ತಿದ್ದೆ ಅಂತ ಹೇಳಿದಾಗ, ಅಷ್ಟು ಚಂದ ಆಗಿದೆಯಾ ಗೊಂಬೆ ಲಚ್ಚಿ ಅಂದಾಗ, ಹೌದು ಗೊಂಬೆ ಅಂತ ಹೇಳ್ತಿದ್ದಾರೆ. ಮತ್ತೆ ಪೀಪನ್ ಅವನು ಏನ್ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಬೈದು ಹೋದ ಅಂದಾಗ ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರೌಡಿಗಳ ಗುಂಪೆ ಅಲ್ಲಿಗೆ ಬರ್ತದೆ. ರೌಡಿಗಳು ಅಂತ ಹೇಳೋಕ್ಕಾಗೋದಿಲ್ಲ, ಹೋರಾಟಗಾರರು ಅಂತ ಹೇಳ್ಬಹುದು. ಜಿಂದಾಬಾದ್ ಜಿಂದಾಬಾದ್ ಅಂತ ಕೂಗ್ಕೊಂಡು ಇಲ್ಲಿ ಲಕ್ಷ್ಮಿ ವಿರುದ್ಧ ಕೂಗಾಟನ ಕಿರ್ಚ್ತಿದ್ದಾರೆ. ವೈಷ್ಣವ್ಗೆ, ನಮ್ಮ ಫೇವ್ರೇಟ್ ಸಿಂಗರ್ಗೆ ನ್ಯಾಯ ಸಿಗಬೇಕು, ಯಾಕಂದ್ರೆ ಆತನ ಬದುಕಲ್ಲಿ ಈ ರೀತಿ ಲಕ್ಷ್ಮಿ ಆಟ ಆಡ್ದಾಳೆ, ಇವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಲಕ್ಷ್ಮಿಯ ವಿರುದ್ಧ ಕೂಗು ಕೇಳಿಸ್ತದೆ. ನಿಜವಾಗ್ಲೂ ಅದು ಎಲ್ಲವೂ ಕೂಡ ಲಕ್ಷ್ಮಿಗೆ ಆಘಾತವಾಗ್ತದೆ. ಬಟ್ ಇದು ಎಲ್ಲವೂ ಕೂಡ ಚಿಂಗಾರಿ ಮತ್ತೆ ಕಾವೇರಿಯ ಪ್ಲಾನ್ ಆಗಿದೆ. ಕಾವೇರಿ ಮತ್ತೆ ಚಿಂಗಾರಿ ಕಡೆ ವ್ಯಕ್ತಿಗಳೇ ಅಲ್ಲಿ ಆ ರೀತಿ ನಾಟಕ ಮಾಡಿಕೊಂಡು ಹೋಗಿರೋದು. ಇತ್ತ ಕಡೆ ಚಿಂಗಾರಿ ಅವ್ರನ್ನ ಕಾವೇರಿ ಅವರು ನಿನ್ನ ಕಡೆ ಹುಡುಗರು ಹೋದ್ರ ಅಂದಾಗ, ಹೌದು ಮೇಡಮ್, ನಮ್ಮ ಕಡೆ ಎಲ್ಲ ಕೆಲಸ ಕೂಡ ಕಷ್ಟ ಸಖತ್ತಾಗಿ ಆಗಿದೆ, ಪೇಪರಲ್ಲೂ ಕೂಡ ಬಂದಾಯಿತು, ನಮ್ಮ ಹುಡುಗರು ಅಲ್ಲಿ ಹೋಗಿದ್ದಾರೆ ಅಂತದಾಗೆ ಈ ಕಡೆ ಕಾವೇರಿ ಅವರು ಮೊದಲು ಕಾಲ್ ಮಾಡಿ ಕೇಳು ಅಲ್ಲಿ ಏನಾಗ್ತದೆ ಅಂದಾಗ, ಅಯ್ಯೋ ನಾನೇನಾದರೂ ಈಗ ಈ ಫೋನ್ ಎತ್ಕೊಂಡು ಇವ್ರ ಮುಂದೆ ಕಾಲ್ ಮಾಡಿದ್ರೆ ಈ ಅಮ್ಮ ನನ್ನನ್ನು ಬಿಟ್ಕೊಡತ್ತಾ, ಆ ಫೋನ್ನ ಎಸ್ಸಿ ಅಂತ ಹೇಳಿದೆ ಇನ್ನೂ ಕೂಡ ಇಟ್ಕೊಂಡಿದ್ಯಲ್ಲ ಅಂತ ಖಂಡಿತ ನನ್ನನ್ನು ತಿಥಿ ಮಾಡ್ಬೇಡತ್ತ ಅಂತ ಅನ್ಕೊಂಡಿದ್ದೆ ಮೇಡಮ್, ಈಗಲೇ ಬೇಡ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮಾಡೋಣ, ಜೊತೆಗೆ ನೆಟ್ವರ್ಕ್ ಸಿಗೋದಿಲ್ಲ ಹಾಗೆ ಹೀಗೆ ಅಂತ ಏನೇನೋ ತೇಪೆ ಹಚ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಸಿಂಗರ್ಗೆ ಮೋಸ ಮಾಡಿದ ಲಕ್ಷ್ಮಿ ಗೆ ಧಿಕ್ಕಾರ ಧಿಕ್ಕಾರ ಅಂತ ಧಿಕ್ಕಾರವನ್ನ ಕೂಗ್ತಿದ್ದಾರೆ. ಜೊತೆಗೆ ಧಿಕ್ಕಾರವನ್ನ ಕೂಗಿದ್ದಷ್ಟೇ ಅಲ್ಲದೆ ದಾಂಧಲೆ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ, ಮನೆ ಒಳಗಡೆ ನುಗ್ಗೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಇಲ್ಲಿ ಲಕ್ಷ್ಮಿ, ಕೀರ್ತಿ ಹಾಗೆ ಕಾರುಣ್ಯ ಎಲ್ಲರೂ ಕೂಡ ತಡೆಯೋಕೆ ನೋಡ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಆ ಕಡೆ ಇನ್ಯಾರೋ ಮದುಮಗ ಬರ್ತಾ ಇರೋ ರೀತಿ ಸೌಂಡ್ ಮಾಡಿಕೊಂಡು ಜಬರ್ದಸ್ತ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಇದನ್ನ ನೋಡಿದೆ ಲಕ್ಷ್ಮಿ, ಕಾರುಣ್ಯ, ಕೀರ್ತಿ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಅವರಷ್ಟೇ ಶಾಕ್ ಅಲ್ಲಿ ಹೋರಾಟಕ್ಕೆ ಬಂದವರು ಕೂಡ ಶಾಕ್ ಆಗ್ತಾರೆ. ನಂತರ ಈ ಕಡೆ ಚಿಂಗಾರಿ ಕಾಲ್ ಮಾಡ್ತಿದ್ದಾಗೆ, ಮೇಡಮ್ ನೀವು ಹೇಳ್ದಾಗ ನಾವ್ ಇಲ್ಲಿ ಬಂದ್ವಿ, ಇನ್ನೇನು ಒಳಗಡೆ ನುಗ್ಬೇಕು, ಇನ್ಯಾವುದೋ ಇಲ್ಲಿಗೆ ಗುಂಪು ಬಂದಿದೆ, ಇನ್ನೊಬ್ರು ಕೂಡ ಕಳಿಸ್ಕೊಟ್ಟಿದ್ರ ಅಂದಾಗ, ಇಲ್ಲಪ್ಪ ನಾನು ಯಾರನ್ನೂ ಕೂಡ ಕಳಿಸ್ಕೊಟ್ಟಿಲ್ಲ, ಯಾರು ನೋಡು ಅಂದಾಗ ತಿಳ್ಕೊ ಯಾರು ಅಂತ ಅಂದಾಗ ಅದಕ್ಕೆ ಪೇಮೆಂಟ್ ಜಾಸ್ತಿ ಆಗುತ್ತೆ ಮೇಡಮ್ ಅಂದಾಗ, ಈ ತಪ್ಪ ಕೊಡ್ತೀನಿ ಸುಮ್ಮನೆ ಅವ್ರು ಯಾರು ಅಂತ ತಿಳ್ಕೊ ಅಂತ ಹೇಳಿ ಇಲ್ಲಿ ಕಾವೇರಿ ಅವ್ರ ಹತ್ರ ಬರ್ತಾರೆ. ಕಾವೇರಿ ಅವ್ರ ಹತ್ರ ಬಂದಿದೆ, ಮೇಡಮ್ ನಮ್ ನಮ್ಮ ಕಡೆ ಹುಡುಗರು ಇನ್ನೇನೋ ಹೋಗ್ಬೇಕು, ಅಷ್ಟರಲ್ಲಿ ಎಲ್ಲ ಕೆಲಸ ಆಯಿತು ಅಂತ ಅನ್ಕೊಳ್ಳೋಷ್ಟರಲ್ಲಿ ಮತ್ತೆ ಎಡವಟ್ಟಾಯ್ತು ಮೇಡಮ್ ಅಂತಿದ್ದಾಗೆ ಏನು ಮಾಡಿದೆ ಚಿಂಗಾರಿ ಅಂತ ಕೇಳ್ತಿದ್ದಾರೆ. ನಮ್ದೇನೂ ಆಗಿಲ್ಲ ಮೇಡಮ್, ಇನ್ಯಾವುದೋ ಗುಂಪು ಅಲ್ಲಿ ಎಂಟ್ರಿ ಕೊಟ್ಟಿದ್ಯಂತ ಅಂದಾಗ, ಯಾರದು ಗುಂಪು, ಏನಾಗ್ತದೆ ಅಲ್ಲಿ, ನನಗೆ ಮೊದಲು ಅಪ್ಡೇಟ್ಸ್ ಬೇಕು, ಅಲ್ಲಿ ಏನಾಗ್ತದೆ ಎಲ್ಲವನ್ನ ಕೂಡ ನಾನು ತಿಳ್ಕೊಳ್ಳೇಬೇಕು, ನನಗೆ ಮೊದಲು ವಿಷಯನ ತಿಳಿಸಿ, ಕಲೆಕ್ಟ್ ಮಾಡಿಕೊಂಡು ವಿಷಯನ ತಿಳಿಸು ಅಂತ ಕಾವೇರಿಯವರು ಹೇಳಿದಾಗ ಖಂಡಿತ ಮೇಡಮ್ ಅಂತ ಹೇಳಿ ಇಲ್ಲಿ ಚಿಂಗಾರಿ ಕೂಡ ಹೇಳ್ತಾರೆ. ನಂತರ ಏನಪ್ಪಾ ಇದು, ಇಲ್ಲಿ ನೋಡಿದ್ರೆ ಈ ರೀತಿ ಗಲಾಟೆ ಮಾಡ್ತಿದ್ದಾರೆ, ಅಲ್ಲಿ ನೋಡಿದ್ರೆ ಯಾರೋ ಮದ್ವೆ ಹುಡುಗಿ ನೋಡೋಕ್ ಬರುವಾಗೆ ಬರ್ತದ ಅಲ್ಲ ನಮ್ಮ ಮದುಮಗನ್ ಥರ, ಯಾರಿರ್ಬೋದು ಅಂತ ಅನ್ಕೋತಿದ್ದಾರೆ. ಬಟ್ ಅಲ್ಲಿ ಮುಖ ಮುಚ್ಕೊಂಡಿದೆ. ಇಲ್ಲಿ ಡೋಲು ಬ್ಯಾಂಡು ಬಜಾಯಿಸ್ದ ಡ್ಯಾನ್ಸ್ ಮಾಡ್ತಾ ಏನು ಒಂದು ಅಂಬರದಲ್ಲಿ ಎಂಟ್ರಿ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಬಟ್ ನಿಖಿಲ್ ಅನ್ನೋದು ಗೊತ್ತಾಗ್ತಿಲ್ಲ. ಫೈನಲಿ ಪರದೆ ತೆರೆತದಾಗೆ ನಿಖಿಲ್ನ ನೋಡಿದ ನಿಜವಾಗ್ಲೂ ಲಕ್ಷ್ಮಿ ಶಾಕ್ ಆಗ್ತದಾಳೆ. ಆತ ಕಡೆ ವೈಷ್ಣವ್ ಇಬ್ಬರ ಫೋಟೋನ ಒಂದು ಮನೆಯಲ್ಲಿಟ್ಟು ತನ್ನ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಂಡ್ಕೋತಿದ್ದಾರೆ. ಇಲ್ಲಿ ಕಾವೇರಿ ಹೇಳ್ದಾಗೆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ನಮ್ಮನೆಗೆ ಕೇಡನ್ನ ಬಯಸಿಲ್ಲ, ನಿಜವಾಗ್ಲೂ ನನ್ನ ಸಂಕಷ್ಟ ದಿನಗಳಲ್ಲೆಲ್ಲ ಲಕ್ಷ್ಮಿನೇ ನನ್ನ ಜೊತೆ ಇರುವುದು, ನಿಜವಾಗ್ಲೂ ಅವ್ರು ನನ್ನನ್ನು ಎಂತೆಂಥ ಪರಿಸ್ಥಿತಿಯಿಂದ ಪಾರ್ ಮಾಡಿದ್ದಾರೆ, ಅವ್ರು ನಾಟಕ ಮಾಡ್ತಿದ್ದಾರೆ ಅಂತ ಕೂಡ ಅನ್ನಿಸ್ತಿಲ್ಲ. ಅದೇ ರೀತಿ ಇವರು ಅಮ್ಮನ ಬಗ್ಗೆ ಹೇಳ್ತಿರೋ ಮಾತುಗಳು ಕೂಡ ನಿಜ ನಂಬಬೇಕು ಅಂತ ಅನ್ನಿಸ್ತಿಲ್ಲ. ಇಲ್ಲಿ ಅನುಮಾನದ ಛಾಯೆ ಅವರ ವ್ಯಕ್ತಿತ್ವದ ಮೇಲೆ ಅಮ್ಮನ ವಿಷಯದಲ್ಲಿ ಕಾಣಿಸುತ್ತೆ ಹೊರತು ಲಕ್ಷ್ಮಿ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಣಿಸೋದಿಲ್ಲ. ನನಗೆ ಉತ್ತರ ಸಿಗ್ಲೇಬೇಕು. ಇಲ್ಲಿ ಯಾರು ಸರಿ, ಯಾರು ತಪ್ಪು? ಅದೇ ಕಾರಣಕ್ಕೋಸ್ಕರ ತಾನೆ ನಾನು ಇಷ್ಟು ದಿನ ನಾಟಕ ಮಾಡ್ಕೊಂಡು ಬಂದಿದ್ದು. ನಿಜವಾಗ್ಲೂ ಕೂಡ ಸತ್ಯನ ತಿಳ್ಕೊಬೇಕು. ಯಾರು ನಮ್ಮ ನಡುವೆ ಗೋಡೆನ ಕಟ್ತಿದ್ದಾರೆ, ಮಹಾ ಸಂಚನೆ ರೂಪಿಸ್ತಿದ್ದಾರೆ, ಯಾರು ಆಟ ಆಡ್ತಿದ್ದಾರೆ, ಆ ಕೈಗಳು ಯಾರು, ಆ ಕಾಣದ ಕೈ ಯಾರ್ದು ಅನ್ನೋದನ್ನ ತಿಳ್ಕೋಬೇಕು ಅಂತಾನೆ ಮನಸ್ಸಿಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ಲಕ್ಷ್ಮಿ ಅವ್ರನ್ನ ಮನೆಯಿಂದ ದೂರ ಇಟ್ಟಿದ್ದು, ಮನೆ ಬಿಟ್ಟು ಹೋಗ್ ಹೋಗಿ ಅಂತ ಹೇಳಿದ್ದು. ಅವರು ಹೊರಗಡೆ ಇದ್ರು ಕಷ್ಟ ಆದ್ರೂ ಎಲ್ವನ್ನ ಕೂಡ ಸಹಿಸ್ಕೊಂಡಿರೋದು ನಾನು ಅಂತ ವೈಷ್ಣವ್ ಹೇಳ್ತಿದ್ದಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ವೈಷ್ಣವ್ ಸತ್ಯವನ್ನ ತಿಳಿಯೋದಕ್ಕೋಸ್ಕರ ಮಾಸ್ಟರ್ ಪ್ಲಾನ್ ನ ಮಾಡಿದ್ದಾರೆ. ನಿಜವಾಗ್ಲೂ ವೈಷ್ಣವ್ ಕೊಡೋ ಮಾಸ್ಟರ್ ಸ್ಟ್ರೋಕ್ಗೆ ಕಾವೇರಿ ತತ್ತರಿಸಿ ಹೋಗೇ ಹೋಗ್ತಾರೆ. ಯಾಕಂದ್ರೆ ಕಾವೇರಿ ನಿಜವಾಗ್ಲೂ ನನ್ನ ಮಗ ನನ್ನ ಮಾತು ಕೇಳ್ತಿದ್ದಾನೆ, ನನ್ನ ಮಗ ನನ್ನ ಪುಟ್ಟ ನನ್ನ ಬಂದಿ ಆಗಿದ್ದಾನೆ ಅಂದ್ಕೊಂಡಿದ್ದೆ ಎರಡನೇ ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಆದ್ರೆ ಅತ್ತ ಕಡೆ ವೈಷ್ಣವನ ಮನಸ್ಸು ನಿರ್ಧಾರ ಲಕ್ಷ್ಮಿ ಕಡೆ ವಾಲ್ತದೆ. ಕೊನೆಗೂ ಲಕ್ಷ್ಮಿನೇ ಸರಿ, ನನ್ನ ಮನಸ್ಸು ಲಕ್ಷ್ಮಿನೇ ಸರಿ ಅಂತ ಹೇಳ್ತದ ಅನ್ನೋ ನಿರ್ಧಾರಕ್ಕೆ ವೈಷ್ಣವ್ ಬಂದಿದ್ದಾಯ್ತು. ಇತ್ತ ಕಡೆ ನಿತಿನ್ ಮತ್ತೆ ಲಕ್ಷ್ಮಿನ ಮದುವೆ ಆಗೋದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನ ಗಂಡ ಹೇಗೂ ಬಿಡ್ತದಾನಲ್ಲ, ನಾನ್ ರೆಡಿ ಇದ್ದೀನಿ ಲಕ್ಷ್ಮಿ ನಿನ್ನ ಮದುವೆ ಆಗೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಚೀತು ಅಂತ ಹೇಳ್ತಿದ್ದಾಗ ಈ ಕಡೆ ಕೀರ್ತಿ ಕೂಡ ಅಬ್ಬರ್ಸೋಕೆ ಮುಂದಾಗ್ತಾರೆ. ಬಟ್ ಇಲ್ಲಿ ನಿತಿನ್ ಅಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ಇದೆಲ್ಲದರ ನಡುವೆ ವೈಷ್ಣವ್ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ನಿತಿನ್ಗೆ ಸಖತ್ತಾಗೆ ಟಕ್ಕರ್ ಕೊಟ್ಟು ಗುಣ್ಣ ಕೊಟ್ಟು ಅಲ್ಲಿಂದ ಓಡಿಸ್ತಾನೆ. ಇವಳು ನನ್ನ ಹೆಂಡತಿ ಅನ್ನೋದನ್ನ ಮಗದೊಮ್ಮೆ ಸಾಬೀತು ಮಾಡಿ ಇಡೀ ಸಮಾಜಕ್ಕೆ ಕೂಗಿ ಹೇಳ್ತಾರ ವೈಷ್ಣವ್. ನಿಜವಾಗ್ಲೂ ಕೂಡ ವೈಷ್ಣವ್ ಕೊಡೋ ಮಾಸ್ಟರ್ ಸ್ಟ್ರೋಕ್ಗೆ ಕಾವೇರಿ ವಿಲವಿಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ತನ್ನ ಲಕ್ಷ್ಮಿಯನ್ನ ಒಪ್ಪಿ ಅಪ್ಪಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರ ವೈಶ್? ಏನಾಗುತ್ತೆ, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನು ಮರಿ.